ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರ ಅಭಿವೃದ್ಧಿ ತಂತ್ರ ಜನಾಕರ್ಷಣ ಮತ್ತು ಧನಾಕರ್ಷಣ ಯಂತ್ರ. ವೀಕ್ಷಕರೇ, ವ್ಯಾಪಾರ ಅಭಿವೃದ್ಧಿ ಅಂದರೆ ನೀವು ಒಂದು ಯಾವುದೇ ಒಂದು ಅಂಗಡಿ ಆಗಿರ್ತೀರ, ಕಿರಾಣಿ ಅಂಗಡಿ ಆಗಿರ್ಬೋದು, ಮಾರುಕಟ್ಟೆ, ಹೌದಾ, ಒಟ್ಟಿನಲ್ಲಿ ಒಂದು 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 ಯಾವುದೇ ಒಂದು ಇದು ಆಗಿರ್ತದೆ ಬಿಸ್ನೆಸ್. ನಿಮಗೆ ಅದರಲ್ಲಿ ಲಾಭವನ್ನು ಬರಬೇಕು, ನಷ್ಟ ಬರಬಾರ್ದು, ಲಾಭ ಬರಬೇಕು. ಮತ್ತು ನಿಮ್ಮ ನಿಮ್ಮಿಂದ ನಿಮಗೆ ಜನರು ತುಂಬ ಬರಬೇಕು, ನಿಮ್ಮ ಅಂಗಡಿಯಲ್ಲಿ ತೊಗೊಳ್ಳೋಕ್ಕೆ ನಿಮಗೆ ಜನರು ತುಂಬ ಪರಿಚಯ ಆಗಬೇಕು, ಹೌದಾ. ಏನಪ್ಪ ಇದ್ರ ಬಗ್ಗೆ ಹೇಳ್ತಾನೆ ಅಂದರೆ, ಜ ಜನ ಅಂದರೆ ಜನರು, ಧನ ಅಂದರೆ ಮನುಷ್ಯ, ಧನ ಅಂದರೆ ಹಣ, ಇವೆರಡೂ ನಿಮ್ಮ ಅಂಗಡಿಗೆ ಬೇಕು, ಹೌದಾ. ನಿಮ್ಮ ಅಂಗಡಿ ಮುಂಚೆ ಮುಂಚೆ ಥರ ನಿಮ್ಮ ಅಂಗಡಿ ಇವಾಗ ಎಲ್ಲಿ ವೀಕ್ಷಕರೇ ಅಂದರೆ, ಮುಂಚೆ ನಿಮ್ಮ ಅಂಗಡಿ ಎಲ್ಲ ಲಾಭ ಇತ್ತು, ಎಲ್ಲ ಇತ್ತು. ಇವಾಗ ನಷ್ಟನೂ ತುಂಬ ಆಗಿದೆ. ನಿಮ್ಮ ಕೈಯಲ್ಲಿ ಸಾಲ, ಹೌದಾ, ತುಂಬ ಆಗ್ತಾಯಿದೆ. ಅಂದರೆ ನಿಮ್ಮ ಅಂಗಡಿಗೆ ನಾಲ್ಕು ಜನ ಇದು ಹಾಕಿದ್ದಾರೆ, ಕಣ್ಣು ಹಾಕಿ ನಿಮ್ಮ ಅಂಗಡಿಗೆ ಇದು ಇದು ಮಾಡಿಸಿರ್ಬೋದು. ಏನು ಲಿಂಬೆಹಣ್ಣು ಕಟ್ಟಿ ನಿಮ್ಮ ಅಂಗಡಿ ಮೇಲೆ ಎಸೆರ್ತಾರೆ, ಹೌದಾ. ಆ ಆ ಕಾರಣಕ್ಕೆ ನಿಮ್ಮ ಅಂಗಡಿಗೆ ಒಂದು ರೂಪಾಯಿ ವ್ಯಾಪಾರ ಆಗಲ್ಲ ವೀಕ್ಷಕರೇ. ಅವಾಗ ನೀವು ಏನು ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋದನ್ನು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ ಸಾಕು. ನಿಮಗೆ ನೋಡಿ ಅಂಗಡಿಯಲ್ಲಿ ವ್ಯಾಪಾರ ಅನ್ನೋದು ಲೆಕ್ಕ ಅಷ್ಟಿರುತ್ತೆ, ಹಣ ಅನ್ನೋದು ತುಂಬ ಬರುತ್ತೆ, ಲಾಭ ಅನ್ನೋದು ತುಂಬ ಬರುತ್ತೆ. ಲಾಭ ಅನ್ನೋದು ಲಾಭ ಅನ್ನೋದು ಬಾಯಿಂದ ಬರಬೇಕು, ನಷ್ಟ ಅನ್ನೋದು ಕಿವಿಯಿಂದ ಹೋಗಬೇಕು ವೀಕ್ಷಕರೇ, ಹೌದಾ. ಆ ರೀತಿ ಒಂದು ಸುಲಭ ತಂತ್ರ ವೀಕ್ಷಕರೇ. ಮೂರು ಏನಂದರೆ, ಗಣೇಶನ ವಿಗ್ರಹ ತಗೋಬೇಕು. ಅದನ್ನು ಹೇಳ ಒಂದೇ ಒಂದು ಒಂದನೇದ್ದು ನಿಮ್ಮ ಅಂಗಡಿಯ ಬಾಗಿಲು ಇಡಬೇಕು, ಬಾಗಿಲಿನ ಮೇಲೆ, ಬಾಗಿಲಿನ ಮೇಲೆ ಚಿಕ್ಕದು ಗಣೇಶನ ವಿಗ್ರಹ. ಎರಡನೇದ್ದು ನಿಮ್ಮ ಗಲ್ಲೆ ಹಣ ಹಣ ಎಲ್ಲಿ ಸಂಪಾದಿಸ್ತಾರೋ ಆ ಗಲ್ಲೆ ಇಡಬೇಕು. ಮೂರನೇದ್ದು ನೀವು ಎಲ್ಲಿ ವಸ್ತುಗಳನ್ನ ಇಡ್ತೀರಾ, ಸಾಮಗ್ರಿಗಳನ್ನು ಅಲ್ಲಿ ಇಡಬೇಕು. ಅಲ್ಲಿ ಇಟ್ಟರೆ ಸಾಕು ವೀಕ್ಷಕರೇ, ನಿಮಗೆ ಹಣ ಮತ್ತು ಮನುಷ್ಯರು ತುಂಬ ಹೆಚ್ಚಾಗ್ತಾರೆ. ನಿಮ್ಮ ನಿಮಗೆ ನಿಮ್ಮ ಮೇಲೆ ನಂಬಿಕೆ ವಿಶ್ವಾಸ ತುಂಬ ಇಡ್ತಾರೆ. ನಿಮ್ಮ ನಿಮ್ಮ ಅಂಗಡಿ ಬಿಟ್ಟು ಬೇರೆ ಅಂಗಡಿ ಹೋಗಲ್ಲ ಅವರು ವಸ್ತು ತೊಗೊಳಕ್ಕೆ, ನಿಮ್ಮ ಅಂಗಡಿ ಬರಬೇಕು ಅವರು ಸಾಯೋ ತನಕ, ಹೌದಾ. ಈ ರೀತಿ ಒಂದು ಕೆಲಸ ಮಾಡಿದ ವೀಕ್ಷಕರೇ ಸಾಕು, ನಿಮಗೆ ಹಣನೂ ಬರುತ್ತೆ, ಮನುಷ್ಯನೂ ಬರುತ್ತೆ, ಹೌದಾ ವೀಕ್ಷಕರೇ. ಇದೊಂದು ಕೆಲಸ ಎಲ್ಲಿ ಮಾಡಬೇಕಂತ ಹೇಳ ವೀಕ್ಷಕರೇ, ಇದೊಂದು ಕೆಲಸ ನಿಮ್ಮ ಅಂಗಡಿಯಲ್ಲಿ ಮಾಡಿ. ಸಮಯ ಹತ್ತು ಗಂಟೆ ರಾತ್ರಿ, ರಾತ್ರಿ ಆದರೆ ಹತ್ತು ಗಂಟೆ, ಬೆಳಗ್ಗೆ ಆದರೆ ಏಳು ಗಂಟೆ. ಯಾವ ವಾರ ಅಂದರೆ ಸೋಮವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇದು mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಆರ್ಥಿಕ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.